ಎಲ್ಲರೂ ಹೇಗಿದ್ದೀರಾ? ಅಂತ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ, ಇವತ್ತು ಸಿಂಪಲ್ ಆ್ಯಂಡ್ ನೀಟಾಗಿ ರೆಡಿ ಆಗಿಬಿಟ್ಟು ಒಂದು ನಾಮಕರಣ ಇದೆ ಮಧ್ಯಾಹ್ನಕ್ಕೆ. ಹಾಗೆ ನೆಕ್ಸ್ಟು ಮಧ್ಯಾಹ್ನ ಅಂತಿದ್ದೀನಿ, ಆಲ್ರೆಡಿ ಒಂದು ಮುಕ್ಕಾಲಾಗಿ ಹೋಗ್ಬಿಟ್ಟಿದೆ. ಬಟ್ ಆದರೂ ಹೋಗಿ ವಿಸಿಟ್ನ ಮಾಡಲೇಬೇಕು. ನಮ್ಮೂರಿಂದ ಬೆಂಗಳೂರಿಗೆ ಒಂದು ಅವರೇ ಅವರ್ ಜರ್ನಿ ಇದೆ. ಬಟ್ ಆದರೂ ಇನ್ ಕೇಸ್ ನಮ್ಮ ದೊಡ್ಡಪ್ಪನ ಮೊಮ್ಮಗಂದು ನಾಮಕರಣ ಆಗಿರೋದ್ರಿಂದ, ಹತ್ರದ ರಿಲೇಷನ್ ಆಗಿರೋದ್ರಿಂದ ಹೋಗಲೇಬೇಕು. ಬಟ್ ಆದ್ರೂ ಮಿಸ್ ಮಾಡ್ದಂಗೆ ತ್ರೀ ಓ ಕ್ಲಾಕಿಗಾದ್ರೂ ಹೋಗಿ ಮಾತಾಡಿಸ್ಕೊಂಡು ನೆಕ್ಸ್ಟು ಅದೇ ನೆಕ್ಸ್ಟು ಅಲ್ಲೇ ಬೆಂಗಳೂರಿನಲ್ಲೇ ಒಂದು ಮದುವೆ ಕೂಡ ಇದೆ, ರಿಸೆಪ್ಷನ್ನು ಕೂಡ ಅಟೆಂಡ್ ಮಾಡಬೇಕಿದೆ. ಹಾಗೆ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಮುಗಿಸ್ಕೊಂಡು ನೈಟು ಇದೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಬಟ್ ಅದನ್ನೆಲ್ಲನೂ ಹಾಕ್ಕೊಂಡು ಮತ್ತೆ ಬಿಚ್ಚಿಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಇರ್ತೀನಿ ಅದೇ ರೀತಿಯಾಗಿ ಹೊರಟ್ಬಿಡ್ತೀನಿ. ಬಟ್ ಒಂದು ಕತ್ತಿಗೆ ಒಂದು ಸರ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಫಂಕ್ಷನ್ಗಳಿದ್ವು. ಅದೇ ರೀತಿ ನನ್ನ ಹಸ್ಬೆಂಡು ಕೂಡ ಒಂದು ಕರ್ನೇರನ ವಿಸಿಟ್ ಮಾಡಬೇಕಿತ್ತು. ಹಾಗೆ ಕರ್ನೇರಿಗೆ ಹೋಗ್ಬಿಟ್ಟು ಬಂದಿದ್ರು. ಬಟ್ ಅವ್ರು ನಾನ್ ವೆಜ್ ತಿಂದಿರೋದ್ರಿಂದ ನಾನು ಬೆಳಗ್ಗೆ ಟಿಫನ್ನ ಮಾಡ್ಕೊಂಡು ಶಾಪ್ಗೆ ಹೋಗಿದ್ದೆ. ಫುಲ್ ಬ್ಯುಸಿ ಇರೋದ್ರಿಂದ ಇವಾಗ ಎಷ್ಟು ಬ್ಯುಸಿ ಅಂತಂದರೆ ತುಂಬಾ ಬ್ಯುಸಿ ಅಂತಲೇ ಹೇಳ್ಬೋದು. ಬಟ್ ಬ್ಲೌಸನ್ನ ಸ್ಟಿಚ್ ಮಾಡೋದ್ರಿಂದ ಎನಿ ಟೈಮ್ ಫುಲ್ಲು ಫ್ರೀ ಸಿಕ್ಕಿದಾಗೆಲ್ಲ ಬ್ಲೌಸ್ಗಳ ಆರ್ಡ್ರ್ಗಳೇ ಜಾಸ್ತಿ ಇರುತ್ತೆ. ಹಾಗೆ ಒಂದು ಎರಡು ಮೇಕಪ್ ಕೂಡ ಬಂದಿತ್ತು. ಬಟ್ ಲಾಂಗ್ ಇದ್ದಿದ್ದರಿಂದ ಒಂದು ದಿನ ಹೋಗೋಕ್ಕೆ ಬರೋಕ್ಕೆ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಅವೆರಡನ್ನೂ ಕೂಡ ಕ್ಯಾನ್ಸಲ್ ಮಾಡಿಕೊಂಡೆ. ಹಾಗೆ ನೆಕ್ಸ್ಟು ನನ್ನ ಹಸ್ಬೆಂಡು ಮಾಗಡಿನಲ್ಲಿರುವಂಥ ಕೆ ಎಫ್ ಸಿನಲ್ಲಿ ಚಿಕನ್ನ ಕೊಡಿಸಿದ್ರು. ಹಾಗೆ ತಿಂದ್ಕೊಂಡು ನೆಕ್ಸ್ಟು ನಾನು ಮತ್ತು ನನ್ನ ಮಗಳು ಹಸ್ಬೆಂಡು ಬೆಂಗಳೂರು ಕಡೆ ಹೊರಟ್ವಿ. ಬಟ್ಟು ನಾವು ಅಪರೂಪಕ್ಕೊಂದ್ಸಲ ಬೆಂಗಳೂರನ್ನ ವಿಸಿಟ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಹಿಂಸೆನೇ ಅಂತ ಹೇಳ್ಬೋದು. ಬಟ್ ಹಳ್ಳಿ ನೇಚರಿಗೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಬಟ್ ಅಪರೂಪಕ್ಕೆ ಒಂದಿನ ಬೆಂಗಳೂರಿಗೆ ಹೋಗೋದ್ರಿಂದ ಈ ಟ್ರಾಫಿಕ್ ಆಗಿರ್ಬೋದು, ಈ ಸೌಂಡ್ಗಾಗಿರ್ಬೋದು ಹಿಂಸೆ ಅನ್ನಿಸ್. ನಾವು ಎಲ್ಲಿ ಇರ್ತೀವೋ ಆ ರೀತಿಯಾಗಿ ಆ ಸಂದರ್ಭಕ್ಕೆ ತಕ್ಕಂತೆ ಹೊಂದ್ಕೋಬೇಕು. ಬಟ್ ಅದೇ ಜೀವನ ಕೂಡ ಹೌದು. ಅದಕ್ಕೋಸ್ಕರ ನೆಕ್ಸ್ಟು ನಾಮಕರಣನ ಫಸ್ಟ್ ವಿಸಿಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಾಮಕರಣ ಫಂಕ್ಷನ್ಗೆ ಹೋದ್ವಿ. ನೆಕ್ಸ್ಟ್ ಅದಾದಮೇಲೆ ಬೆಂಗಳೂರಿನಲ್ಲೇ ಅಲ್ಲೇ ನಮ್ಮ ಮನೆಯವರ ಅತ್ತೆ ಮಗಳು ಕೂಡ ಇದ್ದಾರೆ. ನನ್ನ ಮದುವೆಯಾಗಿ ಹದಿಮೂರು ವರ್ಷದಿಂದ ಅವ್ರ ಮನೆಗೆ ಒಂದು ಸಲನೂ ಹೋಗ್ದಲೇ ಇರೋ ಕಾರಣ ಈ ಸಲ ಮದುವೆಗೆ ಬಂದಾಗ ವಿಸಿಟ್ನ ಮಾಡಲೇಬೇಕು ಅಂತೇಳಿದರು. ಅದಕ್ಕೆ ರಿಸೆಪ್ಷನ್ಗೆ ಹೋಗೋಕ್ಕಿಂತ ಮುಂಚೆನೇ ಅವ್ರ ಮನೆಗೆ ಹೋಗಿ ವಿಸಿಟ್ನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಬಂದ್ವಿ. ಮದುವೆನಲ್ಲೂ ಕೂಡ ಊಟ ಮುಗಿಸಿ ಬರೋ ಅಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಗೋಯ್ತು. ಈಚೆಗೆ ತುಂಬ ಜನಗಳು ರಶ್ ಇದ್ದರು. ಅದಕ್ಕೋಸ್ಕರ ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಬಟ್ ನಾವು ಮನೆಗೆ ಬಂದಾಗ ಆಲ್ರೆಡಿ ಹನ್ನೊಂದುವರೆ ಆಗಿತ್ತು. ಇವತ್ತಿನ ದಿನ ಇದಾಗಿತ್ತು. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ, thank you for watching.